ಕರ್ದ್ಬಿಟ್ಟು ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ಬೋದಿತ್ತು. ಸೊ ಆಟೋ ಡ್ರೈವರ್ಸ್ ಕರ್ದಿರೋದು ಏನಕ್ಕೆ?
ನಾವು ಆ ಕಡೆ ಈ ಕಡೆ ಬಾಕಿ ಹೊಡಿತೀವಿ, ನಮ್ಗೆ ಬರ್ತಿದ್ವಿ.
ಸೊ ನಿಮ್ಗೆ ನಿಮಗ್ ಗೊತ್ತಿದ್ದಷ್ಟು ಮುಂಡಗೋಡ ಯಾರಿಗೂ ಗೊತ್ತಿರೋದಿಲ್ಲ, ಹೌದಾ?
ಗೊತ್ತಾಗ.
ಯಾವ ಪರ್ಸನ್ ಹೆಂಗೆ, ಯಾರು ಏನು, ಎಲ್ಲಿಂದ ಎಲ್ಲಿ ಟ್ರಾವೆಲ್ ಮಾಡ್ತಾರೆ, ಎಷ್ಟು ದಿನ ಎ- ದಿನಕ್ಕೆ ಎಷ್ಟು ಸತಿ ಟ್ರಾವೆಲ್ ಮಾಡ್ತಾರೆ, ಸೊ ಪ್ರತಿಯೊಂದು ನಿಮಗೆ ಗೊತ್ತಿರುತ್ತೆ. ಯಾಕಂದ್ರೆ ಗಲ್ಲಿ ಗಲ್ಲಿಗೂ ತಿರುಗಾಡ್ತೀರ ನೀವು. ಸೊ ಆ ಉದ್ದೇಶದಿಂದ ನಿಮ್ಗೆಲ್ಲರಿಗೂ ಇವತ್ತು ನಾವು ಇಲ್ಲಿ ಕರ್ಸಿರೋದು. ಸೊ ಡ್ರಗ್ಸ್ ಬಗ್ಗೆ ನಿಮಗೊಂದು ಜನರಲ್ ಬೇಸಿಕ್ ಐಡಿಯಾ ಇರ್ಬೋದು, but drugs is a very wide area. ಅದೊಂದು ಇಂಥ ಒಂದು ಆ, ಸ್ಥಿತಿನಲ್ಲೇ ಸಿಗಲ್ಲ ಅಂತಿಲ್ಲ. ಏನು ಟ್ಯಾಬ್ಲೆಟ್ಸ್ ರೂಪದಲ್ಲಿ ಸಿಗುತ್ತೆ, ಜೆಲ್ ರೂಪದಲ್ಲಿ ಸಿಗುತ್ತೆ, ಪೇಪರ್ ತರ ಸಿಗುತ್ತೆ, ಇವನ್ ಫೋಟೋ ಅದ್ರ ಮೇಲೆ ದೇವಿ ಫೋಟೋ ಇರುತ್ತೆ, ಬಟ್ it is drug. ಅದ್ರ ಒಂದ್ ಚೂರು ಅವ್ರ ಬಾಯಲ್ಲಿ ಇಟ್ಕೊಂಡ್ರೆ ಏನಿಲ್ಲ ಅಂದ್ರೆ ಒಂದು ಎರಡು ದಿನ ಅವ್ರು ನಶೆದಲ್ಲಿ ಇರ್ತಾರೆ. ಸೊ ಆ ಒಂದು ಬೇರೆ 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 ತರ್ತಕ್ಕಂಥ ಡ್ರಗ್ಸ್ ಆಕ್ಟಿವಿಟೀಸ್ ಇರ್ತೈತೆ. ಸೊ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ನಿಮ್ಗೇನ್ ರಿಕ್ವೆಸ್ಟ್ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನೀವೆಲ್ಲ ನೋಡ್ತೀರಾ, ನಮ್ಗೆ ಯಾಕಪ್ಪ ಅಂತ ಹೋಗೋ ಬದ್ಲಿ ಒಬ್ಬ ಸಾಮ್ ಏನು ಸಮಾಜದ ಒಬ್ಬ ಏನು ಜವಾಬ್ದಾರಿತ ಒಬ್ಬ ವ್ಯಕ್ತಿಯಾಗಿ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ. ಅವ್ರು ನಮಗೆ ಪೊಲೀಸ್ ಸ್ಟೇಷನ್ಗೆ ಹೋಗಕ್ ನಮ್ಗೆ ಆಗೋದಿಲ್ಲ, ನಮ್ಗೆ ಟೈಮ್ ವೇಸ್ಟ್ ಆಗುತ್ತೆ, ಒಂದ್ ಗಿರ ನಮ್ದೊಂದು ಕಸ್ಟಮರ್ ಹೋಗ್ತಾರೆ ಅಂತ ನಿಮ್ಗೆ ಅಷ್ಟು ಅನಿಸ್ತಿತ್ತು ಅಂತಂದ್ರೆ, ಡ್ರಗ್ ಫ್ರೀ ಕರ್ನಾಟಕ ಅಂತ ಹೇಳ್ಬಿಟ್ಟು ಒಂದು ಆ್ಯಪ್ ಇದೆ. ಸೊ ಆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಜನಸಾಮಾನ್ಯರು ಕೂಡ ಅದರಲ್ಲಿ ಕಂಪ್ಲೇಂಟ್ ಮಾಡ್ಬೋದು, ಇಂತಿಂತಲ್ಲಿ ನಾ ಇಂತಿಂತವ್ರ ನೋಡಿದೆ, ಸೊ ನನಗೆ ಸಂಶಯ ಇದೆ ಇವ್ರ ಮೇಲೆ ಅಂತ ಹೇಳ್ಬಿಟ್ಟು ಒಂದು ಫೋಟೋ ತೆಗ್ದಿದೆ, ಅದ್ರಲ್ಲಿ ನೀವು ಅಪ್ಲೋಡ್ ಮಾಡ್ಬೋದು. ಸೊ ಈ ತರ ನಿಮ್ದು ಎಲ್ಲೂ ಐಡೆಂಟಿಟಿ, ಇವಾಗ ನಿಮ್ಮ ಹೆಸರು ಏನ್ ಹೇಳಿ?
ತೋರಿಸಿ.
ಹಾ, ಇವ್ರ ಹೆಸರು ಎಲ್ಲಿ ಡಿಸ್ಕ್ಲೋಸ್ ಆಗುದಿಲ್ಲ, ಇವರೇ ಹೇಳಿದ್ದಾರೆ ನಮ್ಗೆ ಅಂತ, ಬಟ್ ನಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ನಾವ್ ನಿಮ್ ಕಡೆಯಿಂದ ಕೇಳೋದಷ್ಟೇ, ಏನೋ ಒಂದು ನಿಮ್ಗಿಂತಲೆಲ್ಲ ಗೊತ್ತಾಯ್ತು, ಸೊ ನಮ್ಗೆ ಈ ತರ ಇಲ್ಲ, ಇವ್ರ ಮೇಲೆ ಅನುಮಾನ ಇದೆ, ಇವ್ರ ಹತ್ರ ಇದೆ ಅಂತ ಅನಿಸ್ತಾ ಇದೆ, ಸೊ ಒಂದ್ಸತಿ ಬಂದ್ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು ನೀವು ಸ್ಟೇಷನ್ಗೂ ಕಾಲ್ ಮಾಡಿ ಹೇಳ್ಬೋದು, ಇನ್ಸ್ಪೆಕ್ಟರ್ ಹೇಳ್ಬೋದು, ಪಿ ಎಸ್ ಐ ಹೇಳ್ಬೋದು, ಅಥವಾ ನಮ್ ಡಿ ಎಸ್ ಪಿ ಆಫೀಸ್ಗೆ ಹೇಳ್ಬೋದು ನೀವು. ಇಲ್ಲ ಆ ಆ್ಯಪ್ ಡೌನ್ಲೋಡ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಕೂಡ ನೀವು ಅದರಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ಇದು ಒಂದು ನಿಮ್ಮ ಕಡೆಯಿಂದ ನಾವು ಇದು ಎಕ್ಸ್ಪೆಕ್ಟ್ ಮಾಡ್ತೇವೆ. ಸೊ ಈ ಒಂದು ಕ ಇದಕ್ಕೆ ಬಂದು ಆ, ಏನೋ ಒಂದು ಡ್ರಗ್ ಫ್ರೀ ಕರ್ನಾಟಕ, ಇದು ಜಸ್ಟ್ ಒಂದ್ ದಿನ ಅಂತಲ್ಲ, ಜೂನ್ ಇಪ್ಪತ್ತಾರು ಏನಕ್ಕೆ ಅಂತಂದ್ರೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅನ್ನೋ ಒಂದು ಕಾರಣದಿಂದ ಒಂದು ದಿನಾನ ಇದು ಮಾಡಿದ್ದೇವೆ. ಬಟ್ ಇದು ನಮ್ಮೆಲ್ಲರ ಜವಾಬ್ದಾರಿ, ಪ್ರತಿ ವರ್ಷದ ಪ್ರತಿಯೊಂದು ದಿನನೂ ಅದಕ್ಕೋಸ್ಕರ ನಾವೆಲ್ಲರೂ ಕೆಲಸ ಮಾಡ್ಬೇಕಾದಂತ ಒಂದು ಅವಶ್ಯಕತೆ ಇದೆ. ಸೊ ಇದರ ಅವೇರ್ನೆಸ್ ಯಾಕೆ ಅಂತಂತಂದ್ರೆ ಅದರಿಂದ ತುಂಬಾ ಜನ ಎಫೆಕ್ಟ್ ಆಗ್ತಾ ಇದ್ದಾರೆ. It's like it's a killing medicine ಅಂತ ಹೇಳ್ಬೋದು ಇದು. ಆ ಮೊಮೆಂಟಿಗೆ ಅನ್ಸುತ್ತೆ, ಅವರು ಹ್ಯಾಲೋಜಿನೇಷನ್ ಅಂತ ಕರಿತೀವಿ ಆ ಒಂದು ಇದಕ್ಕೆ, ಸೊ ಅದು ಚಲೋ ಅಂತ ಅನ್ಸುತ್ತೆ, but it's a killing drug. So ಅದಕ್ಕೋಸ್ಕರ ನೀವು ನಿಮ್ಮ ಫ್ಯಾಮಿಲಿ, ನಿಮ್ಮ ಮಕ್ಕಳು, ನಿಮ್ಮ ಗೊತ್ತಿರೋರು ಎಷ್ಟೋ ಜನ ಇದಕ್ಕೆ ವಿಕ್ಟಿಮ್ ಆಗಿರ್ಬೋದು. ಸೊ ಅದು ಅವ್ರಿಗೆ ಅವೇರ್ನೆಸ್ ಬೆಳೆಸಿ, so it is not good ಅಂತ ಹೇಳ್ಬಿಟ್ಟು. ಸೊ ಈಗ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥಕ್ಕೆ ಸೊ ನಮ್ಮ ಕಡೆಯಿಂದ thank you so much.